ನಮಸ್ಕಾರ, ಸಮತಾ ನ್ಯೂಸ್ಗೆ ಸ್ವಾಗತ. 2025ನೇ ಸಾಲಿನ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತಿ ಚುನಾವಣೆಯಲ್ಲಿ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ಗೆಲ್ಲಲು ಬಿಡುವುದಿಲ್ಲ, ಸಮಾಜ ಸೇವಕರಾದ ಸಂದೀಪ್ ರೆಡ್ಡಿ ಸ್ಪಷ್ಟನೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ನಗರದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಸಂದೀಪ್ ರೆಡ್ಡಿಯವರು, ನಮ್ಮ ತಾತನವರು JDS ಪಕ್ಷದಲ್ಲಿ ಶಾಸಕರಾಗಿದ್ದಂಥವರು ಹಾಗೂ ಈಗ ನಾನೂ ಸಹ JDSನ ಬೆಂಬಲವಾಗಿ ನಿಂತಿದ್ದೇನೆ. ಈಗಿನ ಜನಪ್ರಿಯ ಶಾಸಕರಾದ ಮೇಲೂರು BN Ravikumar ಅವರು ನಮ್ಮ ತಾತನವರಿಗೆ ಬೆಂಬಲವಾಗಿ ನಿಂತಿದ್ದರು. ಈಗ ನಾನೂ ಸಹ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ BN Ravikumar ಅವರ ಬೆಂಬಲಕ್ಕೆ ನಿಲ್ಲುತ್ತೇನೆ. ಮತ್ತು ಈ ಮುಂದಿನ 2025ನೇ ಸಾಲಿನ ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಚುನಾವಣೆಯಲ್ಲಿ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ಗೆಲ್ಲಲು ಬಿಡುವುದಿಲ್ಲ ಎಂದು ಶಿಡ್ಲಘಟ್ಟ ನಗರದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ನಂತರ ಮಾತನಾಡಿದ ಅವರು, ಈ ಕ್ಷೇತ್ರದ ಬಡವರ, ದೀನ ದಲಿತರ ಪರವಾಗಿ ನಾನು ಬೆಂಬಲವಾಗಿ ನಿಲ್ಲುತ್ತೇನೆಂದು ಈ ಸಂದರ್ಭದಲ್ಲಿ ತಿಳಿಸಿದರು. ವರದಿ ಅರಕೆರೆ ಮುನ್ರಾಜ್, ಪ್ರಧಾನ ಸಂಪಾದಕರು, ಸಮತಾ ನ್ಯೂಸ್, ಶಿಡ್ಲಘಟ್ಟ.
ರವಿ ಅಣ್ಣ ಅವರೇ ಮಾತಾಡಬೇಕು, ನಮ್ಮ ರವಿ ಅಣ್ಣ ಅವರೇ ಫೈಟ್ ಮಾಡ್ಬೇಕು. ಏನೇ ಇದ್ರೇನು ನಮ್ಮ ಜನಬಲ ಅವರು ಕೊಟ್ಟಿರೋದೇ ಆ ಕಾರಣಕ್ಕೋಸ್ಕರ. ಅದಕ್ಕೆ ಅಲ್ವಾ ಡೆಮೋಕ್ರೆಟಿಕ್ MLA ಮಾಡಿರೋ ಕಾರಣನೇ ಅದಕ್ಕೆ, ಆ ಫೈಟ್ ಮಾಡ್ಲಿ ಅಂತಾನೆ ಕೊಟ್ಟಿರೋದು ಆಯುಧನ. ಸೊ ನಾನು ಹೇಳೋದಿಷ್ಟೇ, ಬೇರೆ ಸರ್ಕಾರಗಳನ್ನ ತಿಳ್ಕೊಂಡು ನಮ್ಮ
ಶಿಡ್ಲಘಟ್ಟ ತಾಲೂಕಿಗೆ ಅವ್ರ ಕೊಡುಗೆ ಏನು ಅಂತ ಕೇಳ್ತಾರೆ ಅಂತ
ಕೊಡುಗೆ ಸ್ಟಾರ್ಟ್ ಮಾಡಿದ್ದೀವಿ, ಸ್ಟಾರ್ಟ್ ಮಾಡ್ತಾ ಹೋಗ್ತಾ ಇದ್ದೀವಿ. ಕೊಡುಗೆ ಅಂತ ಹೇಳ್ಕೊಂಡಾಗ ನಾವು ತುಂಬಾ ಹೇಳಕ್ಕಾಗಲ್ಲ, ನಮ್ಮ ರಕ್ತದ ಕೊಡುಗೆನೇ ಜಾಸ್ತಿ ಇದೆ, ನಾವು ಹೇಳೋದೇ ಬೇಡ. ನಾನು ಹೇಳ್ತಾ ಇದೀನಲ್ಲ, ನಮ್ಮ ಮುನ್ಷಮ್ಮಪ್ಪ ಅವ್ರನ್ನ ಜ್ಞಾಪಿಸ್ಕೊಂಡ್ರೆ ಸಾಕು, ನಮ್ಮ ಕ್ಷೇತ್ರಕ್ಕೆ ಏನ್ ಕೊಡುಗೆ ಕೊಟ್ಟಿದ್ದೀವಿ ಅಂತ ಗೊತ್ತಾಗ್ತಾ ಹೋಗುತ್ತೆ. ಆದ್ರೂ ಹೇಳ್ತೀನಿ, ನಾವು ಅದನ್ನ ಒಂದು ಯಂಗ್ಸ್ಟರ್ ಆಗಿ ಬಂದಿದ್ದೀವಿ ರಾಜಕಾರಣಕ್ಕೆ. ಇಷ್ಟೇ ಹೇಳ್ಬಲ್ಲೆ, ನನ್ನ ಕೈಯಲ್ಲಿ ಆಗ ಸಹಾಯ ಮಾಡ್ತಾ ಹೋಗ್ತೀನಿ. ಮಕ್ಳಿಗೆ ಜಾಬ್ಸ್ ಇರ್ಬೋದು, ಯುವಕರಿಗೆ ಜಾಬ್ಸ್ ಇರ್ಬೋದು, ಎಲ್ಲೆಲ್ಲಿ ಪ್ರೋತ್ಸಾಹ ಕೊಡೋಕ್ಕಾಗುತ್ತೆ ಅಲ್ಲಿರ್ಬೋದು, ಹೆಲ್ತ್ ಫೆಸಿಲಿಟೀಸ್ ಇರ್ಬೋದು. ತುಂಬಾ ಜನಕ್ಕೆ ಗೊತ್ತಿದೆಯಲ್ಲ, ನನ್ನ ಹೆಲ್ಪ್ ಲೈನ್ ಮುಖಾಂತರ ತುಂಬಾ ಜನಕ್ಕೆ ಹೆಲ್ಪ್ ಆಗ್ತಾ ಇದೆ. ಆಲ್ರೆಡಿ ಎಷ್ಟೊಂದು ಜನ ಅದರಿಂದ ಉಪಯೋಗ ಪಡ್ಕೊಳ್ತಾ ಇದ್ದಾರೆ. ನನ್ನ ಕೈಯಲ್ಲಿ ಆದಷ್ಟು ಮಾಡ್ತಾ ಹೋಗ್ತೀನಿ, ಆಯ್ತಾ. ನಾನು ನಿಮ್ ತರ ಒಂದು ಕಾಮನ್ ಮ್ಯಾನ್, ನಾನು ಕೂಡ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಜಾಬ್ ಮಾಡ್ತೀನಿ. ಜಾಬ್ ಮಾಡಿ ನಾನು ಫ್ರೀ ಟೈಮಲ್ಲಿ ಬಂದು ನಾನು ಈ ಕೆಲಸಗಳು ಮಾಡ್ತೀನಿ. ಸೊ ನಾನು ಇಷ್ಟೇ ಹೇಳೋದು, ಎಲ್ಲರೂ ಕೈ ಹಿಡಿಬೇಕು. ನಮ್ಮ ಜನತೆಗೆ ಇಷ್ಟೇ ಹೇಳೋದು, ಒಂದು ನಿಮ್ಮ ಕ್ಷೇತ್ರಕ್ಕೆ ಬಂದಿರೋದು, ನಮ್ಮ ಕ್ಷೇತ್ರಕ್ಕೆ ಬಂದಿರೋದು, ನಿಮ್ಮ ಮಗನಾಗಿ ಬಂದಿದ್ದೀನಿ, ಸೊ ಕೈ ಹಿಡೀರಿ ಅಂತ ಹೇಳ್ತೀನಿ.
ದಿಬ್ಬೂರಹಳ್ಳಿ ಭಾಗದಲ್ಲಿ ಬಿಟ್ಟರೆ ಯಾವ ವೇದಿಕೆಯಲ್ಲೂ ಬೇರೆ ವೇದಿಕೆಯಲ್ಲೂ ಕಾಣಿಸಲ್ಲ ಅಂತ.
ಯಾಕೆ ಅಂದ್ರೆ ನಮ್ಮ ದಿಬ್ಬೂರಹಳ್ಳಿ ಅಂತ ತಗೊಂಡಾಗ ನಮ್ಮ ಶಿಡ್ಲಘಟ್ಟ ಕ್ಷೇತ್ರಕ್ಕೆ ಚಿಲ್ಕಲ್ ನೆರಪು ಮತ್ತೆ ದಿಬ್ಬೂರಹಳ್ಳಿನ ಕನ್ಸಿಡರ್ ಮಾಡಲ್ಲ ಜನ. ಯಾಕಂದ್ರೆ ನಮ್ ಹಿಂದುಳಿದಿದ್ದಾರೆ, ಅಲ್ಲಿಂದ ಯಾರು ಬರ್ತಾರೆ ಅನ್ನೋ ಒಂದು ಇದಿದೆ, ಆಯ್ತಾ? ಈ ಕಡೆಗಾದ್ರೂ ಸ್ವಲ್ಪ ರೈತರೆಲ್ಲ ಚೆನ್ನಾಗಿ ಸ್ವಲ್ಪ ಫೈನಾನ್ಷಿಯಲಿ ಸ್ಟ್ರಾಂಗ್ ಇದ್ದಾರೆ. ಬಟ್ ನಮ್ಮ ದಿಬ್ಬೂರು ಕೆಳಗಡೆ ಯಾರು ಕೇಳೋರಿಲ್ಲ ಅವ್ರನ್ನ. ಸೊ ಅಲ್ಲಿ ಒಂದು ಏನಾದ್ರು ಒಂದು ಲೀಡರ್ಶಿಪ್ ಬಂದು ಅವ್ರಿಗೆ ಹೆಲ್ಪ್ ಆಗಿ ನಿಂತ್ಕೊಬೇಕು ಅನ್ನೋ ಒಂದು ಕಾರಣಕ್ಕೆ ಅಲ್ಲಿನ ಕ್ಷೇತ್ರದಲ್ಲಿ ನಿಂತಿದ್ದೀನಿ. ಈ ಕಡೆ ಕ್ಷೇತ್ರದಲ್ಲೂ ನನ್ಗೆ ಯಾರ್ಯಾರು ಬಂದಿದ್ದಾರೋ ತಾಲೂಕು ಮಟ್ಟದಲ್ಲಿ, ನಮ್ಮ ಶಿಡ್ಲಘಟ್ಟ ತಾಲೂಕು ಮಟ್ಟದಲ್ಲಿ ಯಾರ್ಯಾರು ನನ್ನ ಹತ್ರ ಬಂದು ಸಹಾಯ ಕೇಳಿದಾರೋ ಅವ್ರಿಗೆಲ್ಲ ನಿಂತಿದ್ದೀನಿ. ಬಟ್ ನಮ್ಮ ಕಾರ್ಯಕ್ರಮಗಳು ಅಲ್ಲಿ ಜಾಸ್ತಿ ಆಗಿದೆ ಅಂತಂದ್ರೆ ಅಲ್ಲಿನ ಪಾವರ್ಟಿ ಲೆವೆಲ್ ತುಂಬಾ ಜಾಸ್ತಿ ಇದೆ, ಆಯ್ತಾ? ಎಲ್ಲಿ ಪಾವರ್ಟಿ ಲೆವೆಲ್ ಇರುತ್ತೋ ಅಲ್ಲಿ ಕೂತ್ ಕೆಲಸ ಮಾಡ್ಬೇಕಾಗುತ್ತೆ. ಇಂಡಸ್ಟ್ರಿಯಲ್ ಅಂತ ಬಂದಾಗ ನಾನು ಒಂದು ಪ್ರಶ್ನೆ ಒಂದೇ ಒಂದು ಹೇಳ್ತೀನಿ, ಯಾವ್ದು ಒಳ್ಳೆ ಜಾಗ ಇರುತ್ತೆ, ಯಾವ್ದು ಫಲವತ್ತವಾದ ಭೂಮಿ ಇರುತ್ತೆ ಅಲ್ಲಿ ಬರಬಾರ್ದು ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್. ಎಲ್ಲಿ ಫಲವತ್ತವಾದ ಭೂಮಿ ಇಲ್ಲ, ಡೆಡ್ ಲ್ಯಾಂಡ್ಸ್ ಅಂತ ಕರಿತೀವಿ, ಎಲ್ಲಿ ಫಲವತ್ತು ಕಮ್ಮಿ ಇರುತ್ತೆ ಅಂತ ಕಡೆ ಇಂಡಸ್ಟ್ರಿಯಲ್ಸ್ ಬರಬೇಕು. ನಿಮ್ಗೆ ಸಿಂಪಲ್ ಆಗಿ ಹೇಳ್ಬೇಕು ಅಂತಂದ್ರೆ ಇವಾಗ ದಿಬ್ಬೂರಹಳ್ಳಿ ಕ್ಷೇತ್ರ ಕಡೆ ಬನ್ನಿ, ನಿಮ್ಗೆ ತುಂಬಾ ಡೆಡ್ ಲ್ಯಾಂಡ್ಸ್ ನೋಡ್ತೀರಾ. ಬಟ್ ನೀವು ಜಂಗಮಕೋಟೆ ಕಡೆಗೆ ಹೋಗಿ ತುಂಬಾ ಒಳ್ಳೆ ಲ್ಯಾಂಡ್ಸ್ ನ ನೋಡ್ತೀರಾ. ಒಳ್ಳೆ ಲ್ಯಾಂಡ್ಸ್ ಅಂದ್ರೆ ಗ್ರೀನ್ ಲ್ಯಾಂಡ್ಸ್ ಅಂತ ಕರಿತೀವಿ. ಅದರಿಂದ ರೈತರಿಗೆ ಒಳ್ಳೆ ನೀರಿರ್ಬೋದು, ಇವೆಲ್ಲ ಫೆಸಿಲಿಟಿ ಸಿಗ್ತಾ ಇರುತ್ತೆ. ನೀವು ಡ್ರೈ ಲ್ಯಾಂಡ್ಸ್ ಅಲ್ಲಿ ಇಂಡಸ್ಟ್ರೀಸ್ ಮಾಡಿದಾಗ ಜಾಬ್ಸು ಬರುತ್ತೆ, ಒಂದು ಜಾಬ್ಸ್ ಕೂಡ ಡೆವಲಪ್ ಆಗುತ್ತೆ, ಮತ್ತೆ ಅಲ್ಲಿನ ಏರಿಯಾ ಡೆವಲಪ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಬರಗಾಡಿಗಳಲ್ಲಿ ಮಾಡಬೇಕು ಇಂಡಸ್ಟ್ರೀಸ್ ನ ಯಾವತ್ತೂ ಅಷ್ಟೇ.
ಬಟ್
ನಾನು ಅದಕ್ಕೆ ಪರವಾನೂ ಇದ್ದೀನಿ, ವಿರೋಧ ಎಲ್ಲಿದ್ದೀನಿ ಅಂದ್ರೆ ಪ್ರಾಪರ್ ಒಳ್ಳೊಳ್ಳೆ ಲ್ಯಾಂಡ್ಸ್ ಮೇಲೆ ಮಾಡಕ್ ಹೋಗ್ಬಾರ್ದು ಅನ್ನೋದು ನನ್ನ ಇದು.
ಈಗ ಆಲ್ರೆಡಿ ಜಮಕೋಟೆ ಹೋಬಳಿಯಲ್ಲಿ KIADB start ಮಾಡಿದ್ರಲ್ಲ ಸರ್, ಅಲ್ಲಿ ನಿಮ್ಗೆ ಒಮ್ಮತ ಇದೆಯಾ ಅಥವಾ ಇಲ್ಲ ಅಂತನಾ?
ಸಿ, 9 ಅಂದಾಗ ಅದು ಏನ್ ಲ್ಯಾಂಡ್ ಸರ್ವೆ ಮಾಡಿದ್ದಾರೆ, ಇನ್ನೂ ಸೆಕೆಂಡ್ ರೌಂಡ್ ಸರ್ವೆ ಪೆಂಡಿಂಗ್ ಇದೆ. ಅದಾಗ್ಲಿ ತುಂಬಾ ಜನ ಆಲ್ರೆಡಿ ಅಲ್ಲಿ ಕೆಲವರು ಅಬ್ಜೆಕ್ಟು ಮಾಡಿದ್ದಾರೆ, ಕೆಲವರು ಇದಾಗಿದ್ದಾರೆ, ಕೆಲವರು ಕೋರ್ಟ್ಗೂ ಹತ್ತಿದ್ದಾರೆ ಅದರ ವಿಷಯವಾಗಿ. ಸೊ ಅದು ಕೋರ್ಟ್ ಅಲ್ಲಿ ಇರೋದ್ರಿಂದ ಅದ್ರ ಮೇಲೆ ಮಾತಾಡಕ್ಕೆ ಇಷ್ಟಪಡಲ್ಲ ನಾನು. ಬಟ್ ಆದ್ರೆ ಒಂದು ಹೇಳ್ತೀನಿ ಕೇಳಿ, ಜಮೀನುಗಳು ಚೆನ್ನಾಗಿರೋ ಜಮೀನುಗಳ ಮೇಲೆ ಇಂಡಸ್ಟ್ರೀಸ್ ಬರಬಾರ್ದು. ಇದು ನನ್ನ ವೈಯಕ್ತಿಕವಾದ ನನ್ನ ಒಪಿನಿಯನ್.
SLC ಮತ್ತು PUCಯಲ್ಲಿ ರ್ಯಾಂಕ್ ಪಡೆದ ಮಕ್ಕಳಿಗೆ ನಿಮ್ಮ ಕಡೆಯಿಂದ ಏನಾದರೂ?
ಅವ್ರು ತುಂಬಾ ಜನ ಇದ್ದಾರೆ ಅವ್ರಿಗೆ ಹೆಲ್ಪ್ ಮಾಡೋದಕ್ಕೆ. ಆ 25% ಯಾರು ಫೇಲ್ ಆಗಿದಾರಲ್ಲ ಅವ್ರಿಗೆ ನಾನಿದ್ದೀನಿ, ಆಯ್ತಾ? ನನ್ ಕಾಂಟ್ಯಾಕ್ಟ್ ಮಾಡಿ. ಆ 25% ಯಾರು ಫೇಲ್ ಆಗಿದಾರೋ ಅಷ್ಟು ಕ್ಯಾಂಡಿಡೇಟ್ಸ್ಗೂ ನಾನು ನಿಂತ್ಕೊಂತೀನಿ. ಏನ್ ಹೆಲ್ಪ್ ಬೇಕೋ ನನ್ನ ಕಡೆಯಿಂದ ನಾನು ಮಾಡ್ತೀನಿ. ನನ್ನ ಹೆಲ್ಪ್ ಲೈನ್ಗೆ ಕಾಲ್ ಮಾಡಿ ಅವ್ರಿಗೆ ಎಕ್ಸಾಮ್ಸ್ ಕಟ್ಸೋದಿರ್ಬೋದು, ರೀ ಟ್ರೈನಿಂಗ್ ಮಾಡಿಸೋದಿರ್ಬೋದು, ಅವ್ರ ಬಗ್ಗೆ ನನ್ನ ಫೋಕಸ್ ಇದೆ. ಚೆನ್ನಾಗಿ ಓದಿರೋ ಮಕ್ಕಳು ಓದ್ತಾನೆ ಇರ್ತಾರೆ, ಚೆನ್ನಾಗಿ ಓದ್ರೆ ಇರೋ ಮಕ್ಕಳನ್ನ ಇರ್ತದೆ ಇಂಪಾರ್ಟೆಂಟ್.
ಸರ್, ಈಗ ಯುವಕರು ನಿರುದ್ಯೋಗಿಗಳಾಗಿ.
ಅಲ್ಲಿ ಸಪೋರ್ಟ್ಸ್ ಅಂತ ಹೇಳ್ತಾ ಇದ್ದೀರಾ, ಬಟ್ ಯಾವುದೇ ಕಾರ್ಯಕ್ರಮದಲ್ಲಿ ಕೂಡ ರವಿಕುಮಾರ್ ಜೊತೆಯಲ್ಲಿ, ಶಾಸಕರ ಜೊತೆಯಲ್ಲಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇಲ್ಲ ನೀವು. ಇದಕ್ಕೇನು ಹೇಳ್ತೀರಾ ಸರ್?
ಸಿ, ಇದನ್ನೇ ನಾನು ಹೇಳಿದ್ದು, ಇದು ಬದಲಾವಣೆಗೆ ಕಾರಣ ಆಗ್ಬೇಕು. ನೋಡಿ, ಯಾವ್ದಾರ ಒಬ್ರು ಪಕ್ಷದಲ್ಲಿ ಇದ್ದಾರೆ ಅಂತ ಅನ್ಕೊಂಡಾಗ ನಾವು ಅವ್ರ ಜೊತೆನೇ ಇರ್ಬೇಕು ಅನ್ನೋದೇನಿಲ್ಲ. ಅವ್ರ ಕೆಲಸ ಅವ್ರು ಮಾಡ್ತಾ ಇರ್ತಾರೆ, ನಮ್ ಕೆಲಸ ನಾವು ಮಾಡ್ತಾ ಇರ್ಬೇಕು. ರಾಜಕಾರಣದಲ್ಲಿ ಫೋಟೋಗೋಸ್ಕರ ರಾಜಕಾರಣ ಅಲ್ಲ, ರಾಜಕಾರಣ ಕೆಲ್ಸಕ್ಕೋಸ್ಕರ ರಾಜಕಾರಣ ಇರೋದು. ಇವತ್ತು MLA ಅವ್ರಿಗೆ 1000 ಜಾಗ, 1000 ಫಂಕ್ಷನ್ಸ್ ಅಟೆಂಡ್ ಮಾಡಬೇಕಾಗುತ್ತೆ. ಎಲ್ಲ ಫಂಕ್ಷನ್ಸ್ ಅಲ್ಲಿ ನಾವು ನಿಂತ್ಕೊಂಡ್ರೆ ಅದು ಫೋಟೋಗೆ ಸೀಮಿತ ಆಗೋಗುತ್ತೆ. ಅದಕ್ಕೆ ಇನ್ನೊಂದ್ ತರ ಎಫೆಕ್ಟ್ ಬರುತ್ತೆ. ಅವ್ರ ಕೆಲಸ ಏನೋ, ಅವ್ರ ನಾಂದಿ ಏನ್ ಹಾಕೊಂಡಿರ್ತಾರೆ ಅದ್ರ ಮುಖಾಂತರ ಕೆಲಸ ಮಾಡ್ಬೇಕು. JDS ಆದ ಒಂದು ಸಿದ್ಧಾಂತಗಳಿದೆ, ಆ ಸಿದ್ಧಾಂತದ ಅಂಡರಲ್ಲಿ ಕೆಲಸ ಮಾಡಬೇಕು. ಆ ಸಿದ್ಧಾಂತ ಅಂಡರಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಾನು ಈಗ ನಿಮ್ಗೆ ಹೇಳ್ತಾ, ನಾನು ಇದನ್ನ ಹೇಳಿದ್ದು, ಯಾರು ಈ ಡೆಮೊಕ್ರೆಟಿಕ್ ಕಂಟ್ರಿಯಲ್ಲಿ ನಾವೇನು ಅವರೇ ಪಕ್ಷಕ್ಕೆ ಜೊತೆನೆ ನಿಂತ್ಕೊಂಡೇ ಮಾಡ್ಬೇಕು ಅಂತಿಲ್ಲ. ಯಾರಿಗೆ ಬೇಕಾದ್ರೂ ನಿಮ್ಮ ಡೆಮೊಕ್ರೆಟಿಕ್ ಅಲ್ಲಿ ನೀವು ಯಾರಿಗೆ ಬೇಕಾದ್ರೂ ಸಪೋರ್ಟ್ ಮಾಡಿ ಕೆಲಸ ಮಾಡಿ.
ಸರ್, ಈಗ ರಾಜಕೀಯ
ನೀವು ಅದ್ರ ಮೇಲೆ ಒಂದು R&D ಮಾಡ್ಬೇಕು, ಎಷ್ಟು ಜನಕ್ಕೆ ಜಾಬ್ ಸಿಕ್ಕಿದೆ ಅಂತ. ನೀವು ನನ್ನ ಹೆಲ್ಪ್ ಲೈನ್ಗೆ ಬನ್ನಿ, ನಾನು ತೋರಿಸ್ತೀನಿ ನಾನು ಎಷ್ಟು ಜನಕ್ಕೆ ಜಾಬ್ ಸಿಕ್ಕಿದೆ ಅಂತ. ನಾನು ಒಂದು ಲಿಸ್ಟ್ ಆಫ್ ಪೀಪಲ್ ಕೊಡ್ತೀನಿ, ಅವ್ರು ಜಾಬ್ ಕೊಟ್ಟಿರ್ತಾರೆ, ಅವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡಿ, ಅವ್ರಿಗೆಲ್ಲ ಜಾಬ್ ಸಿಕ್ಕಿದೆ. ಸೊ ನಾನೇನು ಹೇಳ್ತೀನಿ, follow up is more important than ಮೇಳಗಳು ಮಾಡೋದ್ರಿಂದ ಯಾವುದೇ ಥರ ಯೂಸ್ ಆಗಲ್ಲ.
ಸರ್, ಸಂದೀಪ್ ರೆಡ್ಡಿ ಅವ್ರನ್ನ ನೇರವಾಗಿ ಮಾತಾಡಬೇಕು ಅಂದ್ರೆ ಒಂದು ಕಚೇರಿ ಅನ್ನೋದಿಲ್ಲ ತಾಲೂಕಲ್ಲಿ, ಅದಕ್ಕೇನಾದ್ರು
ಶಿಡ್ಲಘಟ್ಟ ಕ್ಷೇತ್ರ ನನ್ನ ಕಚೇರಿ, ಹಳೆಹಳ್ಳಿ ನನ್ನ ಗ್ರಾಮ. ನನ್ನ ಫೋನ್ ಯಾವತ್ತು ರಿಂಗ್ ಆದ್ರೂ ನಾನು ಎತ್ತಿದ್ದೀನಿ, ಯಾರ ಫೋನ್ ಅವಾಯ್ಡ್ ಮಾಡಿಲ್ಲ. ನಾನು ಅದ್ರಲ್ಲಿ ಬಿಲೀವ್ ಮಾಡಲ್ಲ. ಒಂದು ಆಫೀಸ್ ಮಾಡಬೇಕು, ಒಂದು ಆಫೀಸಲ್ಲಿ ಕೂರಬೇಕು, ನನಗೊಂದು ಆಫೀಸಲ್ಲಿ ವೆಯ್ಟ್ ಮಾಡಬೇಕು ಜನ ಅನ್ನೋದು ನಾನು ಯಾವತ್ತೂ ನನ್ನ ಅನ್ಕೊಂಡಿಲ್ಲ. ನಾನು ಯಾವಾಗ ಯಾವಾಗ ನಾನು ಹೇಳದ್ನಲ್ಲ, ನಾನು ನಿಮ್ಮ ಥರನೇ ಎಲ್ಲರ ಥರನೇ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಕೆಲಸ ಮಾಡ್ತೀನಿ. ಅದಕ್ಕೊಂದು ಕಚೇರಿ ಮಾಡೋದು, ಅದಕ್ಕೆ ವ್ಯರ್ಥವಾಗಿ ಖರ್ಚು ಮಾಡೋದು. ನಾನು ಆಗಲೇ ನಿಮ್ಮ ಹತ್ರ ಮಾತಾಡ್ಬೇಕು ಹೇಳಿದೆ, ಹೂನಾರ ಶಾಲುಗಳನ್ನ ಬ್ಯಾನ್ ಮಾಡಬೇಕು ಅಂತ. ಯಾಕಂದ್ರೆ ಅದರಿಂದನೇ ಒಂದು ಗೌರ್ಮೆಂಟ್ ಶಾಲೆ ಕಟ್ಟಬೇಕು. ನಾನು ಆ ಒಪಿನಿಯನ್ ಇಟ್ಕೊಂಡು ಅದಕ್ಕೊಂದು ಆಫೀಸು ಅದೆಲ್ಲ ಬೇಕಾಗೇ ಇಲ್ಲ. ನಾವು ಎಲ್ಲಿ ಕೂತ್ಕೊಂತೀವಿ ಅಲ್ಲೇ ಆಫೀಸು. ಯಾವ ಊರಿಗೆ ಹೋದ್ರೂ ದೇವಸ್ಥಾನ ಇರುತ್ತೆ, ದೇವಸ್ಥಾನದಲ್ಲಿ ಕೂತ್ಕೊಂಡು ನಾವು ಮಾತಾಡ್ತೀವಿ. ಸೊ it's okay. So ಅದು ಒಬ್ಬರವ್ರ ಅಭಿಪ್ರಾಯ. ಬಟ್ ನಾನು ಎಲ್ರಿಗೂ ಅವೈಲೇಬಲ್ ಇದ್ದೀನಿ ಅಂತ ಮಾತ್ರ ಇಷ್ಟಪಟ್ಟು ಹೇಳ್ತೀನಿ. ಯಾವ ಟೈಮಿಗೆ ಕಾಲ್ ಮಾಡಿದ್ರು ನಾನು ಅವೈಲೇಬಲ್ ಇರ್ತೀನಿ.
ಸರ್, ಈಗ ಒಂದು ಕ್ಲಾರಿಟಿ ಕೊಡಿ. ಈಗ ನೀವು ಬೆಂಬಲ ಕೊಡ್ತಾ ಇದ್ದೀರಿ, ಸೊ ನಿಮ್ಮ ಆ ಪಕ್ಷದಲ್ಲಿ ನಿಮ್ಮ ಸ್ಥಾನಮಾನ ಏನು ಸರ್?
ಸಿ, ನಿಮ್ಗೆ ಇಷ್ಟೇ ಹೇಳಕ್ ಇಷ್ಟಪಡ್ತೀನಿ. ಈ ZP election ಅಲ್ಲಿ ನೋಡ್ತೀರಾ ನಮ್ಮ ಸ್ಥಾನಮಾನ ಏನು ಅನ್ನೋದನ್ನ. ZP election results wait ಮಾಡಿ. ನಮ್ಮ ಕ್ಷೇತ್ರದಲ್ಲಿ ಕಂಪ್ಲೀಟ್ ದಿಬ್ಬೂರಹಳ್ಳಿ ಕ್ಷೇತ್ರ, ಈ ಕೆಂಪಸಂದ್ರ ಕ್ಷೇತ್ರನ ನೋಡಿ ಏನ್ ಮಾಡಿ ತೋರಿಸ್ತೀವಿ JDSಗೆ ಅಂತ. ಆಯ್ತಾ? ನಾನು ಈಗಲೇ ಹೇಳಿದ್ನಲ್ಲ, ಕಾಂಗ್ರೆಸ್ ಠೇವಣಿ ಕೂಡ ಉಳಿಸಲ್ಲ. ನಾನು ಇಷ್ಟಿಗೆ ಹೇಳಕ್ ಇಷ್ಟಪಡ್ತೀನಿ, ನಮ್ಮ ಕ್ಷೇತ್ರದಲ್ಲಿ JDSಗೆ ಒಂದು ಬಲ ಬೇಕು, ರವೀಣ್ಣ ಅವರೇ ಹಿಂದ್ಗಡೆ ಬಲ ಬೇಕು. ಆ ಬಲಕ್ಕೆ ನಾವು ಕೂಡ ಒಂದು ಫೀಲ್ಡ್ ಸೇವೆ ಇದೆ, ಅದು ಮಾಡ್ತಾನೆ ಇರ್ತೀವಿ. ನಮ್ಮ ಕ್ಷೇತ್ರದ JDSಗೆ ನಮ್ಮ ತಾತ ಹೆಂಗ್ ನಿಂತಿದ್ರು, ನಾವು ನಿಂತಿದ್ದೀವಿ. ಆವತ್ತು ರವಿಯಣ್ಣ ಅವರು ನಮ್ಮ ತಾತ ಹೆಂಗ್ ನಿಂತಿದ್ರು, ಇವತ್ತು ರವಿ ಅವ್ರಿಗೆ ನಾವು ನಿಂತಿದ್ದೀವಿ.
ಸರ್, ಈಗ ಯಾರಾದರೂ ನಿಮ್ಮಲ್ಲಿ ಸಂದೀಪ್ ರೆಡ್ಡಿ ಅವರು ಚಿಕ್ಕಬಳ್ಳಾಪುರದಲ್ಲಿ ಹೋಗ್ತಾರೆ ಅಂತ ಹೇಳ್ತಾರೆ, ಅದೇನು ಸರ್ ನಿಜ?
ಐತೆ ಇಲ್ಲ, ಇಲ್ಲಿ ಎಷ್ಟೇ ಎಲ್ಲ
ಏನು?
ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಹೋಗಿ ಅಲ್ಲಿ ಕಂಟೆಸ್ಟೆಡ್ ಮಾಡೋಕ್ಕೆ ಸಜ್ಜಾಗಿದ್ದಾರೆ.
ಹೇ, ಇಲ್ಲ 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 ಇಲ್ಲ. ನೀವು ಇದನ್ನು ಕೇಳ್ತಾ ಇರೋದು ನಾವು ಪ್ರೆಸ್ ಮೀಟ್ ಮಾಡಿದ್ದು ಚಿಕ್ಕಬಳ್ಳಾಪುರದಲ್ಲಿ ಆ ವಿಷಯ ಬಗ್ಗೆ ಇರ್ಬೋದು. ಅದು ಓನ್ಲಿ ನಾವು ಸುಧಾಕರ್ ಅವ್ರಿಗೆ ಸಪೋರ್ಟ್ ಕೊಟ್ಟಿದ್ದು, ನಾವು ಸಂಬಂಧಿಯಾಗಿ ಸುಧಾಕರ್ ಅವ್ರಿಗೆ ಸಪೋರ್ಟ್ ಕೊಡ್ಬೇಕಿತ್ತು.
ಹಾಂ, ಏನು ಸಮಾಚಾರ?
ಆ ದಿನ ಅವ್ರಿಗೆ ಶಕ್ತಿ ತುಂಬಬೇಕಿತ್ತು, ಶಕ್ತಿ ತುಂಬಿಲ್ಲ.
ಮಾತಾಡ್ತಾರಪ್ಪ, ಏನಾಯ್ತು? ಹತ್ರ ಬಾಯಿ ನಿನ್ನೆ ಮಧ್ಯಾಹ್ನ ಆಗಿತ್ತ
ಫೈನಲ್ ಆಗಿ ಏಪ್ರಿಲ್ 14 ಅಂಬೇಡ್ಕರ್ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಬೇಕಂತ ಹೇಳ್ತಾ ಇದ್ದಾರೆ ಶಾಸಕರು.
ವಿಶ್ ಮಾಡಿದೆ ಕಾಲೇಜ್. ಹಾಂ, ಸರಿ.
ಅದ್ರ ಬಗ್ಗೆ ತಾವು ಏನು ಸಿದ್ಧತೆ ಮಾಡ್ಕೊಂಡಿದ್ದೀರಾ?
ಶಾಸಕರು ಯಾವ ನಿಟ್ಟಿನಲ್ಲಿ ನಡ್ಕೊಂಡು ಹೋಗ್ಬೇಕು ಅಂದ್ರೆ ಆ ನಿಟ್ಟಿನಲ್ಲಿ ನಡ್ಕೊಂಡು ಹೋಗ್ತೀನಿ. ನಾನು ಏನ್ ಮಾಡ್ತಾ ಇದ್ದೀನಿ ಅಂತಂದ್ರೆ, ಅಂಬೇಡ್ಕರ್ ಅಂತ ಬಂದಾಗ ಸುಮ್ಮನೆ ಒಂದು ಅವ್ರನ್ನ ಆ
ಅನಿಲ ಇನ್ನ ಐತೆ ಮುಂದೆ ಕೇಳೋದು.